ಸಾಂಗ್ ಆಫ್ ಮಾಡಿ, ಕಾಪಿ ರೇಟ್ ಬರ್ತದೆ.
ಹಾ ಹಾ.
ಸಾಂಗ್ ಆಫ್ ಮಾಡಿ. ಆಯ್ತಾ ತಿಂಡಿ?
ಹ್ಮ್, ಚಾ ಆಯ್ತು.
ಚಾ ಆಯ್ತಾ? ತಿಂಡಿ ಆಗಿಲ್ವಾ?
ಈಗ ಎದ್ದು.
ಇವಾಗ ಎದ್ರಾ?
ಹಾ.
ನನ್ ಬ್ರದರ್ ಅಂತ ಗೊತ್ತಾಗ್.
ನೋಡ್ತಾರೆ ಎಲ್ಲರೂ.
ಏನ್ ಸ್ಪೆಷಲ್?
ಹ್ಮ್.
ಸ್ಪೆಷಲ್ ಏನು?
ಏನಿಲ್ಲ.
ಏನು ಇಲ್ವಾ? ಭಾನುವಾರ.
ಹ್ಮ್, ಭಾನುವಾರ.
Sunday special.
ಏನ್ ಸ್ಪೆಷಲ್ ಇಲ್ಲ ಇವತ್ತು.
ಎಷ್ಟ್ ಮಕ್ಳು ನಿಮ್ಗೆ?
ಹಾ.
ಮಕ್ಳು?
ಎರಡು.
ಹೆಸರು?
ಯೋಗೇಶ್, ಭಾಗ್ಯಶ್ರೀ.
ಮುಖೇಶ್, ಭಾಗ್ಯಶ್ರೀ. ನಮ್ ಕನ್ನಡದ ಹೆಸರು ಇಟ್ಟಿದ್ದೀರಾ?
ಆ.
ನಮ್ ಕನ್ನಡದ ಹೆಸರು ಇಟ್ಟಿದ್ದೀರಾ?
ಕರ್ನಾಟಕದಲ್ಲ ನಮ್ಮ.
ಮತ್ ಹಿಂದಿ ಹಿಂದಿ ಮುಸ್ಲಿಂ ಅನ್ಕೊಂಡಿದೀನಿ ನಾನು.
ಇಲ್ಲ ಇಲ್ಲ, ಹಿಂದೂ.
ಹಿಂದಿ ಹೆಂಗ್ ಗೊತ್ತು ಮತ್ತೆ?
ನಾವು ಇಲ್ಲಿ ಮಹಾರಾಷ್ಟ್ರದಲ್ಲಿ ಇದ್ವಲ್ಲ, ಅದಕ್ಕೆ ಗೊತ್ತು.
ಓ ಹಂಗೆ. ನಾನೆಲ್ಲ ಹಿಂದಿ ಅವ್ರ ಅನ್ಕೊಬಿಟ್ಟಿದ್ದೆ ನಿಮ್ನ.
ಯಾಕೆ?
ಪಾಟೀಲ್.
ಇಲ್ಲ.
ನಿಮ್ ಮನೇಲಿ ಯಾವ ಭಾಷೆ ಮಾತಾಡೋದು?
ಕನ್ನಡ, ಮರಾಠಿ.
ಮರಾಠಿ, ಕನ್ನಡ.
ಏ,
ಹ್ಮ್. ನಿಮ್ ಮಿಸ್ಸಸ್ ಹೆಸ್ರೇನು? ವೈಫ್.
ಮರಾಠಿ, ಹೌದು ಮರಾಠಿ.
ನಿಮ್ ವೈಫ್ ಹೆಸರು?
ಕವಿತಾ.
ಕವಿತಾ.
ಹಾ, ಕವಿತಾ.
ಹ್ಮ್. ಇವಾಗ ಎಲ್ಲಿರೋದು ನೀವು, ಬೆಂಗ್ಳೂರಾ?
ಏ, ಬೆಂಗಳೂರೆಲ್ಲ, ಇಲ್ಲಿ ಮಹಾರಾಷ್ಟ್ರ.
ಮತ್ತೆ ಮಹಾರಾಷ್ಟ್ರದಲ್ಲಿದ್ದೀರಾ? ಅದು ರೀಲ್ ಮಾಡ ಹಾಕಿರೋದು ನೀವು ಕೆಲ್ಸ ಮಾಡೋ ಮನೇನಾ?
ಹಾ, ಕೆಲಸ ಮಾಡು ಮನಿ.
ಅದ್ ಯಾರೋ ಮೇಡಮ್ ಓಡಾಡ್ತಾವ್ರಲ್ಲ.
ಎಲ್ಲಿ ಮೇಡಮ್ ಓಡ್ತಾ ಇದಾರೆ?
ಅಲ್ಲಿ ವಿಡಿಯೋ ರೀಲ್ಸ್ ಮಾಡಾಕಿದ್ದೀರಲ್ಲ, ಅಲ್ಲಿ ಮೇಡಮ್ ಓಡಾಡ್ತಾ ಇದಾರಲ್ಲ.
ಹೌದು ಮೇಡಮ್, ಅದು ಕವಿತಾ ಅವರು.
ಕವಿತಾ.
ಹಾ, ಕವಿತಾ.
ಮನೆ ಓನರ್ ತಾನೇ ಅವರು?
ಮನೆ ಓನರಾ?
ಹಾ.
ಯಾವ ವಿಡಿಯೋನಲ್ಲಿ?
ಇನ್ಸ್ಟಾಗ್ರಾಮ್ ಅಲ್ಲಿ. ನಮ್ಗೂ ಒಂದ್ ಟೈಮ್ ಬರ್ತಿದೆ ಅಂತ ಹಾಕಿದ್ದೀರಲ್ಲ.
ಮ್ಯಾಡಮ್. ಯಾವುದು?
ನಮ್ಗೂ ಒಂದು ಟೈಮ್ ಬರುತ್ತೆ ಅಂತ ಹಾಕಿದಿರಲ್ಲ.
ನಂದ ವಿಡಿಯೋ ಅಲ್ಲ ಅದು, ಬೇರೆ ವಿಡಿಯೋ ಅದು. ನಂದು
ನಾನು ನೀವು ಕೆಲ್ಸ ಮಾಡೋ ಜಾಗದಲ್ಲಿ ಅದ್ನ ಮಾಡಿದೀರ ಅನ್ಕೊಂಡೆ.
ಅಲ್ಲ, ನನ್ನ ವಿಡಿಯೋ ಅಲ್ಲ ಅದು, ಬೇರೆ ವಿಡಿಯೋ ಐತೆ ಅದು.
ಹಾ. ಏನ್ ಮಾಡ್ತಿದಾರೆ ಮಕ್ಳು? ಸ್ಕೂಲ್ಗೆ ಹೋಗ್ತಾರಾ?
ಹಾ, ಇಲ್ಲಿ ಇಲ್ಲ, ಊರಿಗೆ ಊರಾಗಿದ್ದಾರೆ ಅವರು.
ಊರಲ್ಲಿದ್ದಾರಾ? ದೊಡ್ಡವ್ರಾ?
ಏ, ಅತ್ತ ಚಿಕ್ಕವರು.
ಎಷ್ಟು ವರ್ಷ?
ಒಂದು ಐದು ವರ್ಷ, ಒಂದು ಏಳು ವರ್ಷ.
ಐದ್ ವರ್ಷ, ಏಳು ವರ್ಷ. ಬಿಟ್ಬಿಟ್ಟು ಇದಾರಲ್ಲ ನಿಮ್ನ.
ಹಾ, ಇದಾರೆ ಇದಾರೆ. ಇವಾಗ
ನೀವಿಬ್ರು ವರ್ಕ್ ನಿಮ್ಮ ವೈಫ್ ಏನ್ ವರ್ಕ್ ಮಾಡ್ತಾರೆ?
ನಮ್ ಜೊತೆನೆ ಕೆಲಸ ಮಾಡ್ತಾರೆ.
ಹೌದಾ?
ಹ್ಮ್.
ನೀವೇ ಮೇಸ್ತ್ರಿನಾ?
ಹಾ, ಮೇಸ್ತ್ರಿ.
ಸೂಪರ ಕಟ್ತೀರಾ ಹಂಗಂದ್ರೆ ಮನೇನ.
ಹಾ.
ಮನೇನ ಸೂಪರ ಕಟ್ತೀರಾ?
ಹಾ ಹಾ, thank you, thank you.
ನಿಮ್ ಮನೆ ನೀವೇ ಕಟ್ಕೋಬೋದು.
ಹೌದು.
ಎಷ್ಟ್ ತಗೊಂಡಿದ್ದೀರಾ ಈಗ ಮಹಾರಾಷ್ಟ್ರದಲ್ಲಿ ಮನೆ ಕಟ್ತಿದ್ದೀರಲ್ಲ ಅದಕ್ಕೆ? ಕಮ್ಮಿನ ಜಾಸ್ತಿನ ಅಲ್ಲಿ?
ಆ.
ದುಡ್ಡು ಮನೆ ಕಟ್ಟಕ್ಕೆ ಹೆಂಗ್ ತಗೋತೀರಾ ನೀವು ಅಲ್ಲಿ ಮಹಾರಾಷ್ಟ್ರದಲ್ಲಿ?
ಅದ್ ನಾವು ಟೆಕ್ಕದಾರಲ್ಲ, ನಾವ್ ಬೇರೆ ಟೆಕ್ಕದಾರ ಇದಾರೆ, ಅವ್ರಿಗೆ ಗುರ್ತೈತಿ.
ಹೌದಾ?
ಹ್ಮ್, ನಾವ್ ಬೇರೆ ಕಡೆ. ಆನಂದ, ನಾನು ಒಂದು ಸೈಡ್
ಹ್ಮ್.
ಹೋಗ್ತಾ ಇದ್ದೀನಿ ಕಣೋ, ನನಗೂ ಬಂದು ಮನೆ ಕಟ್ಟಿಕೊಂಡು ಕಟ್ಟಿಕೊಡುವ ಬಂದು ಅಲ್ಲಿಂದ.
ಇಷ್ಟೊಂದ್ ಜನ ಮೆಸೇಜ್.
ಅಂದ್ರೆ ಒಂದು ಸೀಟು ಎಲ್ ಒಂದು ಸೈಟು ಎಲ್ಲರೂ ನೋಡ್ತೀನಿ. ನೀನೇ ಕಟ್ಟಿಕೊಂಡು ಬೇಕು.
ನಾನು ಒಂದ್ ಸೈಟ್ ನೋಡ್ತೀನಿ, ನಂಗೂ ಮನೆ ಕಟ್ಕೊಡು ಅಂತ.
ಹೌದಾ?
ಹ್ಮ್.
ಹ್ಮ್, ಕೊಡೋಣ ಕೊಡೋಣ.
ಪೂರ್ತಿ ನೀನೆ ನೀನೇ ಕಟ್ಕೊಡ್ಬೇಕು ಅಂತವ್ರೆ. ಅಲ್ಲಿಂದ ಬರಕ್ ಆಗುತ್ತಾ? ನಾನ್ ಬರ್ತೀನಿ ಅಂದ್ರೆ ಒಂದು ಸೈಟ್ ಎಲ್ಲಾರ ನೋಡ್ತೀನಿ ಅಂತ.
ಹೌದೌದು, ತುಂಬಾ ದೂರ ಇದೆ.
ಕಟ್
ಹ್ಮ್.
ಕಟ್ಕೊಡ್ತೀರಾ ನೀವು? ಕೇಳ್ತಿದಾರೆ, ಬರ್ತೀರಾ ಅಂತ.
ಹಾ ಹಾ, ಬರ್ತೇವಲ್ಲ.
ಫುಲ್ಲು ನೀವೇ ಕಟ್ಕೊಡ್ಬೇಕಂತೆ.
ನಾವೇನಾ?
ಮನೇನ.
ಸೈಟ್ ನೋ, ಅದು ಸೈಟು ಆನಂದ ಸಿಟ್ಟು.
ಸೈಟ್ ಕಣೋ ಅದು ಆನಂದ, ಸೈಟು ಅಲ್ಲ ಅಂತ.
Site site.
ಜಾಗ ತಗೋತಾರಂತೆ.
ಹಾ.
ಮನೇನ ನೀವೇ ಫುಲ್ ಕಟ್ಕೊಡ್ತೀರಾ, ಬರ್ಬೋದಾ ನೀನು ಅಂತ ಕೇಳ್ತವ್ರೆ.
ಅದು ಅಲ್ಲಿ ಜನಕ್ಕೆ ಅಷ್ಟೇ ಭರೋಸೆ ಇಲ್ಲ, ಅಲ್ಲಿ ದೂರ ಹೋಗಿ ಆಗೋಲ್ಲ ಅದು ಅಷ್ಟು ದೂರದ ನಾನು.
ವೈಭವ ಏನಿದು? ವೈಭವಾನ್ವಿತ ಶಬ್ದಗಳನ್ನು ಟೈಟಲ್ನಲ್ಲಿ ಬಳಸಿದಾಗ ಗಮನಿಸಬೇಕಾದವು. ಹೆಸರಿನಲ್ಲಿ ಮಿಲಿಟರಿ, ಸರ್ಕಾರ ಅಥವಾ ವಿದ್ಯಾಸಂಸ್ಥೆಯ ಶಬ್ದವನ್ನು ಬಳಸಿದರೆ ತಪ್ಪು ಅರ್ಥವಾಗಬಹುದು. ಉದಾಹರಣೆ ಐಎಎಸ್ ಎಂದರೆ ಕೆಲವೊಮ್ಮೆ ಇಂಡಿಯನ್ ಸೆಕ್ಯುರಿಟಿ ಸರ್ವಿಸ್ ಅಂತ ದುರ್ಬಳಕೆಯಾಗಬಹುದು. ಇದು ನಿಮ್ಮ ಸ್ವಂತ ಅರ್ಥದಲ್ಲಿ ಹಾಕುತ್ತಿದ್ದರೆ ವಿವರಣೆಯಲ್ಲಿ ಅದರ ಅರ್ಥ ಸ್ಪಷ್ಟಪಡಿಸುವುದು ಉತ್ತಮ. ಓ, ಇವಾಗ ಏನ್ ಮಾಡೋದು ಅಶೋಕ್ ಬ್ರದರ್? ನಮನ ಐಎಎಸ್ ಅವರು ಅಂತ ಸೇರ್ಸ್ಬಿಟ್ಟಿದೀನಿ. ಕಮ್ನಳ್ಳಿ ಡಾನ್ ಅಂತ ಹಾಕೋಣ ಅಂತಿದ್ದೆ. ಆಮೇಲೆ ನಿಜವಾಗ್ಲೂ ಯಾರೋ ಡಾನ್ ಅನ್ಕೊಂಡ್ ಬಂದ್ಬಿಡ್ತಾರೆ ಅನ್ಬಿಟ್ಟು I A S ಅಂತ ಹಾಕ್ಬಿಟ್ಟೆ. ಛೇ. ಓ ಹಾಯ್, ತಿಂಡಿ ಆಯ್ತಾ ಭಟ್ರೆ ಅಂತಿದ್ದಾರೆ. ಏನು ಹಾಗಂದ್ರೆ ಸೈಟ್ ಅಂದ್ರೆ ನೀವು ತಕೊಂಡಾಗ ಹೇಳಿ ಕಟ್ಟಿ ಕೊಡೋಣ ಅಂತಿದ್ರೆ. ಬಸ್ ಹತ್ಕೊಂಡ್ ಬಾ ಪರವಾಗಿಲ್ಲ ಅಂತೆ.
ಇರ್ಲಿ ಬಿಡಿ.
ಎದುರಿಸ್ಬಿಡ್ತೀರಲ್ಲ ಅಶ್ವಥ್ ಬ್ರೋ, ಇನ್ನೊಂದ್ಸಲ ಹಾಕಲ್ಲ ಬಿಡಿ. ನೀವ್ ಹೇಳೋದು ಸರಿನೇ ಅನ್ಕೊಂಡೆ ನಾನು. ಡಾನ್ ಅಂತ ಹಾಕೋಣ ಅನ್ಬಿಟ್ಟು ಭಯ ಪಟ್ಬಿಟ್ಟೆ. ಅಯ್ಯಪ್ಪ, ಯಾರಾದ್ರೂ ನಿಜ ಅನ್ಕೊಂಬಿಟ್ಟಾರ ಅನ್ಬಿಟ್ಟು ಆಮೇಲೆ ಇದನ್ನ ಹಾಕಿದ್ರೆ I A S ಅಂತ ಬರೆಯುವಾಗ ಯೋಚನೆನೇ ಮಾಡ್ಲಿಲ್ಲ ನೋಡಿ ನಾನು. ಮುಖ ತೋರಿಸಿ ಆನಂದ್ ಬ್ರದರ್.
ತೋರ್ಸ ಆಯ್ತಲ್ಲ ಮುಖ ಮೊಬೈಲ್ನಲ್ಲಿ.
ಕ್ಯಾಮ್ರಾ ಆಫ್ ಮಾಡ್ಬಿಟ್ಟಿದ್ದೀರಾ?
ಹೌದು, ಕಾಣ್ ಕಾಣುತ್ತೆಲ್ಲ.
ಕಾಣಿಸ್ಲಿ ಬಿಡಿ.
ಜನ ನೋಡ್ತಾರೆ.
ನೋಡ್ಲಿ ಬಿಡಿ. ನೋಡಿದ್ರೇನು ಹುಡುಗಿನ ನೀವು ಎದ್ರಕೊಳಕ್ಕೆ?
ಏ ಇಲ್ಲ. ಅಪ್ಪ ಇವತ್ತು ನಗ್ತಾ ಇದ್ದಾನೆ.
ನಾಚಿಕೆನಾ? ಹಬ್ಬಾ, ಆನಂದ ಇವತ್ತು ನಗ್ತಾ ಇದ್ದಾನೆ. ನೀವ್ ನಕ್ಕೇ ಇಲ್ವಾ?
ಏ ಇಲ್ಲ.
ನಗ್ಬೇಕ್ ತಾನೆ. ಏನ್ ಹಾಕಿದ್ದೀಯಾ ಇವತ್ತು? H K live with H K together live with Namana I S ಅಂತ ಹಾಕ್ಬಿಟ್ಟಿದೀನಿ ಅದಕ್ಕೆ.
ಇದೇನು ಫೋಟೋ ನಮ್ಮ ಲೈವ್ನಲ್ಲಿ ಇಲ್ಲ ಅದು ಫೋಟೋ ಹಾಕುದು.
ನಾವ್ ಹೋಗಿದ್ವಲ್ಲಾ ನಮನ ಅವ್ರ ಮನೆಗೆ.
ಹಾ.
ಅವಾಗ ತಗೊಂಡಿರೋದು ಫೋಟೋ.
ಇದು ನಾನ್ ಲೈವ್ನಲ್ಲಿ ಇಲ್ಲ ಅದು ಪೇಲೆ ಇತ್ತು, ಇವಾಗ ಇಲ್ಲ ಅದು ಲೈವ್ ಫೋಟೋ ಲೈವ್ ನಲ್ಲಿ ಫೋಟೋ ಹಾಕ್
ಎಲ್ಲ ಹಾಕದಂತನಾ ಈ ಕಡೆ ಸೈಡ್ ಅಲ್ಲಿ ಮೈಕು ಕ್ಯಾಮ್ರಾ ಆಫ್ ಎಲ್ಲ ಇಲ್ವಾ?
ಅದು ಬರ್ತಾ ಇಲ್ಲ. ಅದಿಲ್ಲ ಮ್ಯಾಕ್ ಇದೆ ಅದು ಫೋಟೋ ಹಾಕುದು ಇಲ್ಲ ನನ್ ಲೈವ್ ನಲ್ಲಿ.
ಅಲ್ಲಿ ಒಂದು ಹಿಂಗೆ ಗೆರೆ ಗೆರೆ ತರ ಕಾಣಿಸ್ತಾ ಇಲ್ವಾ, ಸೈಡ್ ಸೈಡ್ ಗೆರೆ ಗೆರೆ ತರ?
ಇಲ್ಲ.
ಲೈನ್ ತರ ಇದೆ ನೋಡಿ, ಬಾಕ್ಸ್ ತರ ಇದ್ದು ಲೈನ್ ಲೈನ್ ಲೈನ್.
ನನ್ ಲೈವ್ನಲ್ಲಿ ಇಲ್ಲ ಅದು.
ಏನಕ್ಕೆ ಗೊತ್ತಾ? ನೀವ್ ಒಂದ್ ಐದ್ ನಿಮಿಷ ಟುಗೆದರ್ ಲೈವ್ ಮಾಡ್ಬಿಟ್ಟು, ಕೇಳಿಸ್ತಿದ್ಯಾ?
ಹಾ, ಕೇಳ್ತಾ ಇದೆ.
ಒಂದ್ ಐದ್ ನಿಮಿಷ ಟುಗೆದರ್ ಲೈವ್ ಮಾಡಿ, ಯಾರ್ ಜೊತೆನಾದ್ರು ಮಾಡ್ಬಿಟ್ಟು ಅಪ್ಲೋಡ್ ಮಾಡ್ಬಿಟ್ಟು ಮತ್ತೆ ಲೈವ್ ಸ್ಟಾರ್ಟ್ ಮಾಡಿ, ಆಮೇಲಿಂದ ಬರುತ್ತೆ. ನನಗೂ ಸ್ಟಾರ್ಟಿಂಗ್ ಬರ್ತಿರ್ಲಿಲ್ಲ. ಟುಗೆದರ್ ಆನ್ ಮಾಡ್ಬಿಟ್ಟು ಒಂದ್ ಐದ್ ನಿಮಿಷ ಲೈವ್ ಮಾಡ್ಬಿಟ್ಟು ಆಫ್ ಮಾಡ್ಬಿಟ್ಟು ಆಮೇಲಿಂದ ಮತ್ತೆ ಲೈವ್ ಸ್ಟಾರ್ಟ್ ಮಾಡಿದೆ, ಆಮೇಲಿಂದ ಬಂತು.
ಇಲ್ಲ, ಇದು ಹೋಗೇ ಬಿಡುತ್ತೆ ಅದು. ನಾವ್ ಬ್ಯಾಗ್ ತಗೊಂಡಿಲ್ಲ ಟುಗೆದರ್ ಲೈವ್ನಲ್ಲಿ ಹೋಗೇ ಬಿಡುತ್ತೆ ಅದು, ಲೈವ್ ಓಪನ್ ಆಗೋಲ್ಲ.
ಹ್ಮ್. ಅದಕ್ಕೆ ಹೇಳ್ತಿರೋದು, ಟುಗೆದರ್ ಲೈವ್ ಆನ್ ಮಾಡ್ಬಿಟ್ಟು ಒಂದ್ ಐದ್ ನಿಮಿಷ ವಿಡಿಯೋ ಮಾಡಿ, ಸುಮ್ನೆ ಲೈವ್ ಮಾಡಿ ಒಂದ್ ಐದ್ ನಿಮಿಷ ಎರಡ್ ನಿಮಿಷ.
ಹಾ.
ಆಮೇಲೆ ಕಟ್ ಮಾಡ್ಬಿಡಿ.
ಕಟ್ ಮಾಡೋದಾ?
ಕಟ್ ಹಾ ಕಟ್ ಮಾಡ್ಬಿಟ್ಟು ಅದು ಅಪ್ಲೋಡ್ ಆಗಿರುತ್ತೆ ವಿಡಿಯೋಗೆ. ಮತ್ತೆ ಲೈವ್ ಸ್ಟಾರ್ಟ್ ಮಾಡಿ ಹೊಸ ಲೈವ್, ಆಮೇಲಿಂದ ಅದ್ ಬರುತ್ತೆ, ಫೋಟೋ ಹಾಕ್ಬೋದು.
ಅವಾಗ ನೀ ಕಟ್ ಮಾಡೋದಾ?
ಹಾ, ಅವಾಗ್ಲೇ ಕಟ್ ಮಾಡ್ಬಿಡಿ. ಒಂದ್ ಐದ್ ನಿಮಿಷ ಆಗ್ಬೇಕು ಲೈವ್ ಸ್ಟಾರ್ಟ್ ಮಾಡಿ. ಐದ್ ನಿಮಿಷ ಇಲ್ಲ ಒಂದ್ ಎರಡ್ ನಿಮಿಷ ಲೈವ್ ಮಾಡಿ, ಟುಗೆದರ್ ಲೈವ್ ಆನ್ ಮಾಡ್ಬಿಟ್ಟು.
ಹಾ.
ಆಮೇಲೆ ಕಟ್ ಮಾಡ್ಬಿಟ್ಟು ಮತ್ತೆ ಹೊಸ ಲೈವ್ ಸ್ಟಾರ್ಟ್ ಮಾಡಿ ಅವಾಗ್ಲೇನೆ.
ಹಾ.
ಅವಾಗ ಅದು ಫೋಟೋ ಹಾಕಕ್ಕೆ ಪರ್ಮಿಷನ್ ಸಿಗುತ್ತೆ.
ಸಿಗುತ್ತಾ? ಪೇಲ ಇತ್ತು ಹಾಕುದು ಅದೇ ಮತ್ತೆ ಹೋಗೇ ಬಿದ್ದಿದೆ ಅದು.
ಹ್ಮ್. ಹಂಗೇನೆ ಹಂಗೇನೆ ಒಂದೊಂದ್ಸಲ ಹಂಗೆ. ಅನುಷಾ ಐಡಿ ಪಿನ್ ಮಾಡಿ. ಓಕೆ, ಮಾಡೋಣ.
ಉಲ್ಲಂಘಿಸದ ರೀತಿಯಲ್ಲಿ ಡಾನ್ ಎಂಬ ಪದವನ್ನು ಬಳಸದಿರಿ.
ಹಾಕದಿರುವುದು ಉತ್ತಮವಾಗಿರುವ ಸಂದರ್ಭಗಳು. ನೀವು ನಿಜವಾಗಿಯೂ ಯಾರನ್ನಾದರೂ ಬೆದರಿಸುತ್ತಿದ್ದರೆ ಅಥವಾ ಅಪಾಯಕಾರಿ ವಿಷಯಗಳನ್ನು ಪ್ರೋತ್ಸಾಹಿಸುತ್ತಿದ್ದರೆ, ವಿಡಿಯೋ ತೊಂದರೆ ಸೃಷ್ಟಿಸುವ ಅಥವಾ ಯೂಟ್ಯೂಬ್ನ ನಿಯಮ ಉಲ್ಲಂಘಿಸುವ ರೀತಿಯಲ್ಲಿ ಡಾನ್ ಹೌದು ಉಲ್ಲಂಘಿಸುವ ರೀತಿಯಲ್ಲಿ ಡಾನ್ ಎಂಬ ಪದವನ್ನು ಬಳಸದಿರಿ.
ಅದೇ.
ಹಾ, ಅದೇ ಅದೇ ಅದಕ್ಕೆ ಹಾಕ್ಲಿಲ್ಲ. ನವೀನ್ ಡಾನ್ ಇವತ್ತು ಟೈಟಲ್. ಹಾ, ಹಾಕಿ ಹಾಕಿ. ಬ್ಲಾಕ್ ಮಾಡ್ತಾರೆ ನಿಮ್ live. Naveen Don with together live Amana S Don ಅಂತ ಹಾಕಿ.
ಮತ್ತೇನು ಸಮಾಚಾರ, ಊಟ ಆಯ್ತಾ?
ತಿಂಡಿ ತಿಂಡಿ.
ಇವತ್ತು ಮೊಹರಂ ಹಬ್ಬ ಅಲ್ಲ, ಇವತ್ತು ಸರ್ಬತ್ತು ಹೋಗ್ತವೆ ಗಾಡಿ.
ನೀರು ಕಾದಿಲ್ಲ.
ಬಾಪ್ ಕಾ ಬಾಪ್ ಡಾನ್ ಕಾ ಡಾನ್ ಹೇಗಿದೆ ಟೈಟಲ್? ಚೆನ್ನಾಗಿಲ್ಲ. ತಿಂಡಿ ಆಯ್ತು ಕಣಪ್ಪ ಆನಂದ. ಹಾ ನೋಡಿ ತೋರಿಸ್ತಾರೆ ಆನಂದಣ್ಣ ಈಗ ಮುಖನ. ಹಾಯ್ ಹಾಯ್ ಅಂತಿದ್ದಾರೆ. ನಮನ ಅಕ್ಕ ತಿಂಡಿ ಅಂತಿದ್ದಾರೆ. Hi hi bye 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 hi hi. Naveen ಅವರೇ, ನಿಮ್ ಎಷ್ಟ್ ಗಂಟೆಗೆ ಲೈವ್ ಸ್ಟಾರ್ಟ್ ಮಾಡ್ತೀರಾ? ಇವಾಗ್ಲೇ ಆಯ್ತು ತಿಂಡಿ, ದೋಸೆ ಸಾಂಬಾರ್. ಜಾಯ್ನ್ ಆಯ್ತೀರಾ ಯಾರ್? ಏ ಆನಂದ, ಏನ್ ತಿಂಡಿ ತಿಂದೆ? ನಾಷ್ಟ ಏನು? ಇನ್ನು ತಿಂಡಿಲ್ವಂತ ಇವಾಗ ಎದ್ದಿರೋದು.
ಈ ಆನಂದ ಏನು ತಿಂಡಿ ನಾಷ್ಟ? ಏನಿಲ್ಲ. ಈ ಕೆಲಸ ಏನು ಇಲ್ಲವೇನು ಆನಂದ? ಹಾ, ಇದೆಲ್ಲ ಕೆಲಸ. ಟುಡೇ ಚುಟ್ಟಿ, ಟುಡೇ ಚುಟ್ಟಿ.
ಕೆಲ್ಸ ಇಲ್ಲ ತಾನೇ ಇವತ್ತು?
ಕೆಲಸ ಇಲ್ಲ ಇವತ್ತು.
ಅದನ್ನೇ ಕೇಳ್ತಿರೋದು, ಕೆಲ್ಸ ಇಲ್ವೇನೋ ಇವತ್ ರಜಾನಾ ಅಂತ.
ನಿಮ್ ಕಡೆ ಇದೆಯಾ ಕೆಲಸ?
ಮೊಹರಂ ಕಡೆ ದಿನ ರಜಾ.
ಹೌದಾ? ಎಲ್ಲರೂ ಹೋದ್ರು ಹೋದ್ರು.
ಎಲ್ಲ ಹೋದರು ಮಲ್ಕೊಳಕ್ಕೆ.
ಮುಂಜಾನೆ ವಿಡಿಯೋ ಕಳ್ಸಿದನು, ಮಲ್ಕೋತಾರೆ ಅಂತೆ, ನಿದ್ದೆ ಬರ್ತಾ ಇದೆ ಅಂತೆ.
ಹ್ಮ್ ಭಾನುವಾರ ಅಲ್ವಾ ಮಲ್ಕೊಂಡಿರೋದು ಬರೀ.
ಹ್ಮ್. ಇವನು ಇವಾಗ ಎದ್ದು ಬಿಟ್ಟು ನನ್ನ ಅಷ್ಟು ಬೇಗ ಎದ್ದೇಳು ಹೇಳುವನು.
ಅರ್ಥ ಆಯ್ತಾ?
ಅಷ್ಟು ಅಷ್ಟು ಬೇಗ ಮೆಸೇಜ್ ಮಾಡಿಕೊಂಡು ನಂಗ ನಿದ್ದೆ ಎಲ್ಲ ಹೋಯ್ತು ನಿಂದ. ಹೌದಾ?
<laughs> ನೀವ್ ಇವಾಗ ಎದ್ಬಿಟ್ಟು ಅವ್ರನ್ನ ಬೇಗ ಎದ್ದೇಳಿ ಬೇಗ ಎದ್ದೇಳಿ ಅಂತಿದ್ರಲ್ಲ, ಅದಕ್ಕೆ ನಿದ್ದೆ ಎಲ್ಲ ಹಾಳ್ ಮಾಡ್ಬಿಟ್ಟಿದೀರಾ ಅಂತವ್ರು.
ನಾನು ರಾತ್ರಿ ಮೊಹರಂ ನೋಡಕ್ಕೆ ಹೋಗಿದ್ದೆ. ರಾತ್ರಿ ಮತ್ ಲೈವ್ ಮಾಡಿದೆ ಹನ್ನೊಂದು ಗಂಟೆಗೆ. ಮತ್ತೆ ಮಲ್ಕೊಂಡು ಹನ್ನೆರಡುವರೆ ಅವಾಗ ಮಲ್ಕೊಂಡಿದ್ದೆ. ಮುಂಜಾನೆ ಆರೂವರೆ ಆಯ್ತು ಎದ್ದೆ. ಇದು ಲೈವ್ ಇಂದ ನಿದ್ದೆ ಹಾಳು.
ಹೌದಲ್ಲ. ಯಾಕೆ ನಗ್ತಾ ಇದ್ರ? ಹೌದಲ್ವಾ. ಹ್ಮ್ ಹೇಳಿ ಹೇಳಿ. ಓ ಸಲಾ ಸಲಮಾನ್ ಸಲ್ಮಾನ್ ಖಾನ್ ತರ ಇದೀರಾ. ಎಲ್ಲೂ ಆನಂದ ಕವಿತಾ ಏನು ಮಾಡ್ತಾವೆ? ಮಲ್ಕೊಂಡಾರೆ. ಆನಂದ ಇದು ತುಂಬಾ ಮೋಸ ಆನಂದ. ಯಾಕೆ? ನಾ ಏನ್ ಮೋಸ ಮಾಡಿದೆ? ಡ್ರೀಮ್ಗೆ ಮಾತ್ರ ಟುಗೆದರ್ ಲೈವ್ಗೆ ಜಾಯಿನ್ ಆಗಿದೆಯಾ? ನಾನು ಟುಗೆದರ್ ಲೈವ್ ಮಾಡಿದಾಗ ನೀನು ಜಾಯಿನ್ ಆಗೋದೇ ಇಲ್ಲ. ನೀವು ಯಾವಾಗ together live join together live ಮಾಡಿದ್ರಾ? ನೀವು ಯಾವಾಗ ಟುಗೆದರ್ ಲೈವ್ ಮಾಡಿದ್ರ?
ಓ ನೋಡು ಓ ನೋಡು ಹೋದ ಫೋನು ದೂರ ಇಟ್ಟು ಬಿಟ್ಟು ನಾನು ಮೆಸೇಜ್ ಮಾಡಿದ ಅವನು ಓಡಿ ಇಲ್ಲ ಓದೇ ಇಲ್ಲ. ಹಲೋ ಆನಂದ, ಹಲೋ ಆನಂದ, ಹಲೋ ಆನಂದ, ಬಾರೋ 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 ಬಾರೋ, ಮೆಸೇಜ್ ನೋಡು ಬರ್ಲು. ಸಲ್ಮಾನ್ ಅಲ್ಲ, ಶಾರುಖ್ ಖಾನ್. ಶಾರುಖ್ ಖಾನ್ ಕಾಣ್ತಾ ಇದ್ದಾನ ಇಲ್ಲ. ಹಾಯ್. ಏನ್ ಅಡಿಗೆ ಮಾಡ್ಯಾರ? ಊಟ ಆಯ್ತಾ? ಸಲ್ಮಾನ್ ಖಾನ್ ಇಶ್ ಇಷ್ಟು ಸಣ್ಣ ಇಲ್ಲ ಅಲ್ವಾ ಆನಂದ? ಸಲ್ಮಾನ್ ಖಾನ್. ಯಾಕೆ ಬಾಯ್ ಬಾಯ್? ಡೈಲಿ ಮಾಡ್ತಾ ಇಲ್ಲೇನು? ಯಾರು ಡೈಲಿ ಮಾಡ್ತಾ ಇದ್ರು? ನೀನು ಶಾರುಖ್ ಖಾನ್ ತರ ಇದೀಯಾ, ಸಲ್ಮಾನ್ ಖಾನ್ ತರಾನಾ? ಯಾವುದೂ ಇಲ್ಲ. ತಕ್ಷಣ ಹೋಯ್ತಾ ಇರ್ಬೇಕಷ್ಟು ಇರ್ಬೇಕಷ್ಟೇ. ಶಾರುಖ್ ಇಲ್ಲ, ಸಲ್ಮಾನ್ ಖಾನು ಇಲ್ಲ, ನಾನೇ ಹೀರೋ. ಏನ್ರಿ ನಿಮ್ದು? ನೀರೇನು ನೀರನ್ನು ಕಾಯಿಸ್ತಾ ಇದ್ದಾನೆ, ಸ್ನಾನಕ್ಕೆ ಇರಬಹುದೇನೋ? ಹೌದು ಹೌದು, ಇರ್ಬೋದು. ಏನ್ ಮಾಡ್ತಾ ಇದೀಯಾ ಅಲ್ಲಿ ಹೋಗಿ ನೀನು? ಅದು ಕಿಟಕಿ ನೋಡ್ತಾ ಇದ್ದೀನಿ.
ಏನು ಮಾಡ್ತಾ ಇದೀಯಾ ಅಲ್ಲಿ ಹೋಗಿ ನೀನು ಆನಂದ? ಅಲ್ಲಿ ಹೋಗಿ ಹೋಗಿ ಏನ್ ಮಾಡ್ತಾ ಇದೀಯಾ? ನೋಡ್ತಾ ಇದ್ದೀನಿ ಕಿಟಕಿ, ಏನ್ ಕಾಣ್ತಾ ಇದೆ ಇಲ್ಲಿ ಅಂತ ಕಿಟಕಿ ನೋಡ್ತಾ ಇದ್ದೀನಿ. ಶಾರುಖ್ ಖಾನ ಕಿತನಾ ಸುಪ ನಮ್ಮ ಆನಂದ ಬಾಯ್ ಅಂತ ಮೆಸೇಜ್ ಹಾಕಿದಿಲ್ಲಮ್ಮ. ಹಾಕಿದ ಮೇಲೆ ಇಲ್ಲಿ ಇರೋ ಹಾಗಿಲ್ಲ, ಹೋತಾ ಹೋಯ್ತಾ ಇರ್ಬೇಕಷ್ಟೇ. S K Amore hi. S K Amore hi. S K Amore ಎಲ್ಲಿ ಹೋದ್ರು? ಯಾರಪ್ಪ ಇದು? ಏನ್ ಹಲ್ಕಿಸ್ತಾನೆ ಯಾರಪ್ಪ ಅಂತ. Hi hi. K Ramu, Shahrukh Khan. ಏ ಶಾರುಖ್ ಖಾನ್ ಅಲ್ಲ, ನಾನೇ ಹೀರೋ, ಡೈರೆಕ್ಟರ್ ನಾನೇ. Shahrukh Khan hi hi hi. Shahrukh Khan ಅಲ್ಲ, ನಾನೇ ಹೀರೋ.